ಯಾವ ಹಳೆಯ ಒಂದು ಹಾಟ್ ಅನ್ಸ್ಲಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಯಾವ ಮೂಲೆ ಆಗಿದ್ದಾನೋ ದೊಕ್ಕ ಹಾಟ್ ಅನ್ಸ್ಲಿ.
ನಾ ಸೀರಿಯಸ್ ಹೇಳಕತ್ತಿದ್ದೀನಿ.
ಏನ್ ಸೀರಿಯಸ್ ಆಗಿ ಹೇಳ್ತೀನಿ?
ಹಾ.
ಬಾ ಬಾ, ಬಾಡೆ ತಿಕ್ ಬಾ, ಕೆಲಸದ ಬಾ, ರಗಡದ ಬಾ. ಇಲ್ಲ, ನಾ ತಿಕ್ಕುದಿರ ಬಾ.
ನೀ ಹೇಳಕ್ ವರ್ಷನ ಅವ ಮದ್ವೆ ಅಕ್ಕನಂತ ನನಗ.
ಬಾ ಬಾ, ಚಪ್ಪಲ್ ತೋ, ಚಪ್ಪಲ್ ತೋ, ಚಪ್ಪಲ್.
ಮತ್ತೆ ಹೊಳ್ಳ ಮಳ ಅದನ್ನ ಹೇಳ್ತಲ್ಲ ನೀ. ಎಟ್ಟಾರ ಸರಿ ಇಲ್ಲ, ತೆಗಿ ತೆಗಿ ಬಾಗ್ಲ ತೆಗಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ, ತೆಗೇನ. ಎದಕ್ ಕುಡಿತಿ?
ಉಳದಾರ ಗಟ್ಟಿ ತಿನ್ನು ಎಲ್ಲ ಆರಾಮಲ್ಲ, ಒಂದು ಜಿಟ್ಟಿ ದೂರ ಇಟ್ಟಿದ್ದು.
ಇರ್ಲಿ.
ಹಾಟ್. ಎಟ್ಟಾರ ಸರಿ ಇಲ್ಲ, ತೆಗಿ ಸರಿ ಇಲ್ಲ, ತೆಗಿ. ಮದಿ ಮಾಡಿಸ್ತಿಲ್ಲ, ಮದಿ ಮಾಡಿಸ್ತಿ.
ನೋಡ್ರಿ, ಇವತ್ತು ನಾವೊಂದು ಪ್ರ್ಯಾಂಕ್ ಅಲ್ಲ, ಖರೆ ಖರೆ ವಿಡಿಯೋ ಮಾಡತ್ತೀನಿ. ಅದೇನು ಹಾಂ, ಖರೆ ಖರೆ ವಿಡಿಯೋ ಮಾಡಕತ್ತೀನಿ. ಇಲ್ಲಿ ನೋಡ್ರಿ, Gold ring ನಮ್ಮ ಮನ್ಯಾಗ ಹೋಗ್ಯಾರ. ಇದು Gold ring ಅಂತ ಹೇಳ್ತೀನಿ. ನಂಬ್ತಾರೋ ಇಲ್ವೋ ನೋಡೋಣ. ನಂಬ್ತಾರಿಲ್ಲ ನೋಡೋಣ. ಹಾಂ, ನೋಡೋಣ. ಈಗ ನಾನು ಸದ್ಯಕ್ಕೆ ಡಾಕ್ಯುಮೆಂಟ್ ಜೆರಾಕ್ಸ್ ಹೊಡ್ಸಾಕ್ ಬಂದ್ಕರ್ದು ಬಂಗಾರದ ಉಂಗ್ರ ತೋರ್ಸಾತೀನಿ. ನಮ್ಮ ಮನ್ಯಾಗ ಏನೇನಂತ ನೋಡೋಣ. ಓ, ಪಾನ್ ಕಟ್ಸು.
ಆಯ್ತಾಯ್ತು.
ನಾನು ರಿಂಗ್ ತೋರಿಸ್ಬೇಕು ಅಂತ ಕರೆ ಖುಷಿಯಿಂದ ಬಂದ್ರೆ ನಮ್ಮವ್ವ ನೋಡ್ದನ ಹೊರಗೆ ನಿಂತಾಳ. ಆರಾಮಿಲ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಇವಾಗೂ ಆರಾಮಿಲ್ಲಂಗ ಆತನ. ನಾನು ನೋಡಿ ಆರಾಮಿಲ್ಲಂಗ ಆತನ.
ಬೆಳಗಿಂದ ಬೇ.
ಅವಾಗೂ ಬೆಳಗಿಂದ ಆರಾಮಿಲ್ರಿ. ನನಗೆ ನಾಲ್ಕೈದು ದಿನದಿಂದ ಆರಾಮಿಲ್ಲ. ಗಂಟ್ಲಲ್ಲಿ ಕಿಚ್ ಕಿಚ್ ಮತ್ತು
ವಿಕ್ಸ್ ಮಾತ್ರೆ ತಗೊಳ್ಳಿ, ಕಿಚ್ ದೂರಗೊಳಿಸಿ.
ಕಿಚ್ ಕಿಚ್ ದೂರ ಗುಳಿಸಿ ನಿನಗೂ ಹೊಟ್ಟಪ್ಪ. ನಾವು ಅಲ್ಲಿ ಬರುವಾಗ ಇವ್ನು ಎಷ್ಟು ತಂದೆ ತಿನ್ನಾಕ ನಮ್ಮವ್ವ ತೋರಿಸ್ಬೇಕು ಅಂತಂದ್ರೆ ಆಕಿ ಬರಲ್ಲ ರೀ. ಅದಕ್ಕೆ ನೋಡೋಣಂತ. ನಾವು ನಾಳೆ ಎಲ್ಲಮ್ಮ ಗುಡ್ಡಕ್ಕೆ ಹೊಂಟೇವಿ. ಎಲ್ಲಮ್ಮ ಗುಡ್ಡಕ್ಕೆ ಹೋಗಲ್ಲ, ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕು.
ಅಮ್ಮದಾಳ.
ನಮ್ಮಮ್ಮ ನಮ್ಮಮ್ಮ ರೀ ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಯಾಳ. ಅಲ್ಲಿ ಹೋಗಕಿನ ತೋರಿಸ್ತೇವೆ ವ್ಲಾಗ್ದಾಗ. ಎಲ್ಲರೂ ಮಿಸ್ ಮಾಡ್ಕೊಳಕತ್ತೀರ ಅನ್ಕೋತೀನಿ ನಮ್ಮ, ಹೌದಿಲ್ಲ?
ಹ್ಮ್.
ನಮ್ಮ ಅಮ್ಮ ಫ್ಯಾನ್ಸ್ ಅದಾರ ಅದ್ರಾಗ. ಅಟೆಂಡೆನ್ಸ್ ಹಾಕ್ರಿ. ನೀನು ನನ್ನ ಫ್ಯಾನ್ ಅಲ್ಲ? ಅಯ್ಯೋ, ಹಸೆ ಮಾಡತ್ತಾನೆ, ನನ್ನ ಫ್ಯಾನ್ ಅಲ್ಲ.
ಮನುಷ್ಯರ ಪೆನ್ನ.
ಇಲ್ಲ ಐತಲ್ರಿ ಮ್ಯಾಲ ಫ್ಯಾನ್ ಇದೆ.
ಮೂರು ಮಂದಿ ಮಾಡ್ಯಾರ.
ಹೌದಾ? ನೋಡ್ರಿ, ಅವ್ನ ವ್ಲಾಗ್ ಅವನ ನೋಡತಾನ.
ವ್ಲಾಗ್ ಅಲ್ಲ ವಿಡಿಯೋ.
ಸಾರಿ, ಅವ್ನ ವಿಡಿಯೋ ಅವನ ನೋಡತಾನ. Mummy, you have one surprise.
ಏನು?
ನೋಡು.
ಏನು ನೋಡ್ಲಿ?
ನೋಡೈತಿ.
ಹ್ಞೂ, ನೋಡಿನಿ. ಇದೇನು ಬಂಗಾರದ ಸುಮಾರು ಇದು?
ಗಿಡ್ಡ ಸುಮಾರ್ದ ಬಂಗಾರದ ಹೇಳ, ನಮ್ಮ ಗಿಡ್ಡ ಕೊಡ್ಸ ನೋಡ್ಬ ನಂಗೆ. ಏಯ್, ಸುಮಾರ್ದ ಬಂಗಾರದ ಹೇಳ.
ಹಾಂ,
ಏಯ್,
ಅದು
ಸುಮಾರದ ಬಂಗಾರದಲ್ಲ ಅದ.
ಅದು ಐದ ಬೆಳಿದ.
ಬೆಳಿದು ಕಣ್ಣಾಗ ಹೆಂಗೆ ಕಾಣತ್ ನಿನಗೆ? ಬಂಗಾರ ಹಂಗ ಬೆಳಿ ಹಂಗೆ ಕಾಣಿಸ್ತದ ನಿನಗೆ? ಹ್ಞೂ, ಸುಮಾರ್ದ ಬೆಳಿದ ಬಂಗಾರದ.
ನಮ್ಮ ಮಂದಿಗೆಲ್ಲ ಇಲ್ಲಿ ರೊಕ್ಕ ಬರ್ತಾನ ನೋಡಿ. ಚಂದ ಐತಿಲ್ಲ?
ಹ್ಞೂ,
ಬೇಕನ್ನಿ ನಿಂಗೆ ಬೇಕನ್ ಹೇಳ, ನಿಂಗೂ ಕೊಡ್ತೀನಿ.
ನನಗೆಲ್ಲಿ ಬರ್ತೈತ ಹೋಗಿ.
ಬರ್ತದೆ ಬೇ, ನೋಡಿದೆ ಸೈಜ್ ಹುಡುಕ್ಯಾಡ್ತಂದೆ ನೀನು ಬರೋಂಥದ್ದು. ತಗೋ ತಗೋ, ಇಲ್ಲಿ ತಗೋ ತಗೋ ಬೇ.
ರೊಕ್ಕ ಎಲ್ಲಿಂದ ಬರ್ತಿದ್ದ ನಿಮಗೆ ಹಂಗೆ?
ಇದಕ್ಕೆ ನೂರ ಐವತ್ತು ರೂಪಾಯಿ.
ನೂರ ಐವತ್ತು ರೂಪಾಯಿ ಗೆಬ್ಬಿಗೆ ನಿನ್ನ ಗೆಬ್ಬಿಗೆ ತಿರುಗುವಂಗೆ ಕೊಟ್ಟಾರ ನೀನು. ಹಂಗೆ ಎಲ್ಲ
ಹ್ಞೂ ಹ್ಞೂ ಗೆಬಿಗೆ ತಿರುಗಿ ಕೊಡ್ತಾರೆ.
ಬಂಗಾರ ಸುಮಾರು ಅಂತ ಹೇಳ್ತಾನ ನೋಡಿ.
ಹಾಂ, ನೋಡಿ ಇಲ್ಲ ನೀನು ಕರೆಗೂ ಬೇ ಸುಮಾರು ನೋಡು. ನಿನ್ ಸುಳ್ಳು ಹೇಳ್ದಂಗೆ ಆಯ್ತು ನೋಡಿ ನೋಡು.
ಹ್ಞೂ, ಯಾಕಡೆ ದೋಸೆ ಕೊಡಬೇಕು ಕೊಟ್ರೆ ಹಣಮಕ್ಕ ಹೋಕೈತಿ ಮಗ.
ಮೇಘ, ಬಂಗಾರ ಉಂಗ್ರ ತಂದ್ರೆ ಬೇಕಾ? ಬಂಗಾರ ಉಂಗ್ರ ತಂದೇನು ಬೇಕಾ? ಸೀರಿಯಸ್ಲಿ, ವಜ್ರದ ಉಂಗ್ರ ತಂದೇನಿ. ನಿನಗೆ ಬೇಕಾ? ಯಾರು ಬೇಕು ಹೇಳ.
ಆಕೆಲ್ಲ ಹಾಂ ಅಂತ ಹೇಳ್.
ನಿನಗ ಬೇ.
ನನಗೇನು ಬೇಡವ, ನನ್ನ ಬಳಿ ಬರಂಗಿಲ್ಲ ಅದು.
ಹ್ಞೂ
ಇಟ್ಕೋ ನೀನ. ಸುಮ್ ನೀನು ಬಂಗಾರ ಪಕ್ಕ ಬಂಗಾರ.
ಯಾವ ಆಕಿ ಬಂಗಾರ ಉಂಗ್ರ ತೊಂದಾಳ, ನಾ ಬ ಇದು ಬೆಳ್ಳಿ ವಾಚ್ ತೊಂದಿನಿ.
ಹ್ಞೂ,
ಮತ್ತು ಈಚೆ ಕಡೆ ಬೆಳ್ಳಿದ ಚೈನ.
ಅಯ್ಯೋ ಮಕ ನೋಡಿ.
ಮಕ್ಕ ಏನಾಗ್ಯಾವ ನಮ್ಮ ಮಕ್ಕ?
ಮಕ ಏನ ತಗೊಳ್ಳೋ ಮಕ ನಾವು ಕರೆಗೂ
ಹಾಂ, ಕರ್ನ.
ಬೆಳಿದ
ಕರೆಗೂ ಬೇ, ಕರೆಗೂ.
ಯಾಕೆ ಬೇ, ನಾವು ಮನುಷ್ಯರಲ್ಲನ?
ನಿಮ್ಮಪ್ಪ ನಿಮ್ಮಪ್ಪ ರೊಕ್ಕ ಕೊಟ್ಟ, ಏನಾರ ತಗೋ ಅಂತಂದ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟ.
ಮನುಷ್ಯರು
ಐವತ್ತು ಸಾವಿರ ರೂಪಾಯಿದಾಗ ನಲ್ವತ್ತು ಸಾವಿರ ರೂಪಾಯಿ ಏನು ತೊಗೊಂಡೀನಿ.
ಅಟ್ಟಕ್ಕ ನಲ್ವತ್ತು ಸಾವಿರ ರೂಪಾಯಿ.
ಇಲ್ಲ, ನಲ್ವತ್ತು ರೂಪಾಯ್ದಾಗ ಸಿಗ್ತದ.
ದೊಡ್ಡ ಇದನ್ನ ಮಾಡಿದ್ರಿ ಬಿಡ್ ನೀವೆಲ್ಲ ತೊಗೊಂಬಂದ.
ಅಜ್ಜ ಕೊಡ್ಸ್ಯಾನ.
ಅಜ್ಜ ಕೊಡಿಸ್ತಾನ, ಎಲ್ಲಿಂದ ಕೊಡಿಸ್ತಾನ? ಅವ್ನು ಕೊಡಿಸ್ತಾನ ಅಂದ್ರೆ ಹಗ್ಗ ಇದಕ್ಕೆ ನೋಡ ಬೆಲಗ ದೊಡ್ಡ ದಪ್ಪ ಅಂತ ಹಗ್ಗ ನೋಡ್ತಾನ ನಾವು.
ಹ್ಮ್
ಒಂದು ಗುಂಜಿ ಬಂಗಾರ ನಾವೇ ಇಷ್ಟು ದೊಡ್ಡವರಾಗಿ ನಿಮ್ಮನ್ನು ಹೊಡೆದ್ರೆ ಒಂದು ಗುಂಜಿ ಬಂಗಾರ ಕೊಡ್ಸಿಲ್ಲ ನಮ್ಮಪ್ಪ.
ನಿನ್ನ ಮ್ಯಾಲ ಪ್ರೀತಿ ಇಲ್ಲ, ಅವ ನಮ್ಮ ಮ್ಯಾಲ ಪ್ರೀತಿ ಇಲ್ಲ.
ಹಾಂ ಶಾ
ಕರೆಗೂ ಬೇ, ನಿಮ್ಮ ಅಪ್ಪ ಫೋನ್ ಹಚ್ಬೇಕಾ ಕೇಳ. ಯಪ್ಪ, ಆಕಿ ಬಂಗಾರ ಉಂಗುರ ಕೊಡ್ಸಿ ಅಂತ ಕೇಳಿ ಹೇಳ್ತೇನೆ. ನಿನ್ನ ನಾನಿಗೂ ಬಂಗಾರದ.
ಇನ್ನೇನು ನಿನಗೆ ಕೊಡ್ಸ್.
ನನ್ನ ನೀವು ಬಂಗಾರದ ಅಷ್ಟಕ್ಕೆ ನಲ್ವತ್ತು ಸಾವಿರ ರೂಪಾಯಿ.
ಹಾ. ಐ, ನಿನಗೆ ಹೆಂಗೆ ಕಾಣಿಸತೈತಿ ಕಣ್ಣಿಗೆ?
ಬಂಗಾರ ಹೆಂಗೈತಿ ಗೊತ್ತೈತಿ ಇಲ್ಲ ಈಗ?
ಐತಿ.
ಮತ್ತು ಅಟಕ ನಲ್ವತ್ತು ಸಾವಿರ ಅಂತ ಕೇಳ್ತಲ್ಲ.
ಬಂಗಾರ ನೋಡ್ರಿ ಉರ್ಲ ಹಾಕೋಬೇಕು. ಆ ನಮನಿ ಪಾಟಿ ಐತಿ.
ಈಗ ಏರೋದು ಇಳಿದು ಮಾಡತೈತಲ್ಲ.
ಹಾಂ, ಯಾರು ಇದು ಆ ಪತ್ತಾರ ಅಂಗಡಿಯವ್ರು ಅನ್ನಗಳು ಅಳಾಕತ್ತಾರ ಪಾಪ.
ಇವತ್ತು ತಳ ನಾಳೆ ಏರ್ತಂದು ಖುಷಿ ಆಕಾರ, ನಾವು ಅಳ್ತವಲ್ಲ ಏರ್ತಂದ್ರ ಚಲೋ ಐತಿ ಹೇಳ.
ಹ್ಞೂ, ಕರೆನ ಬಂಗಾರದನ?
ಕರೆ ಬೇ, ನಮ್ಮ ಹುಡುಗ ಕೊಡಾಕ್ತಂದ.
ನಿಮ್ಮ ಹುಡುಗ ಎಲ್ಲಿದಾನ? ಯಾವ ಮೂಲೆಯಾಗಿದ್ದಾನ ಅವ? ಬಿಸಿರು ಬಾಡ್ಯ. ಹಾಂ,
ನಮ್ಮ ಹುಡುಗ ಕೊಡ್ಸಂತ.
ಎಲ್ಲದಾರ ಪಿಸ್ರು ಬಾಯ ನೋಡಿ ಏನಲ್ಲ ನೀನು?
ಗೊತ್ತಿಲ್ಲ.
ಅವನ ಕೊಡ್ಸ್ಯಾನ ಬೇ, ನಮ್ಮ ಹುಡುಗ ಕೊಡ್ಸ್ಯಾನ ಬೆಳ್ಳಿ ರಿಂಗ್ ಬಂಗಾರ.
ಅಯ್ಯ, ಅವನ ಮುಖ ನೋಡ ಒಂದು ಎಲ್ಲೈತಿ, ಎಲ್ಲಿದಾನ, ಯಾವ ಮೂಲ್ಯಾಗ ಇದ್ದಾನ ಕೊಡ್ಸಾನ್.
ಬೇಗವ ನಮ್ಮ ಹುಡುಗ ಬಂಗಾರ
ಹಾ,
ಅಲ್ಲ, ಇನ್ನೊಂದ್ ಎರಡು ಮಾತು ಕೇಳ.
ಉಂಗುರ ಕೊಡ್ಸ್ಯಾನ.
ಸೊಡ್ಡ ಸಿಡ್ಡು ಬಂದ್ ಕಾಸ್ ಪಡ್ನ ಹೊಡೆದ್ರ ಗ್ವಾಡ್ಯಾಗ ಗ್ವಾಡ್ಯಾಗ ಸಿಕ್ಕೋತೀನಿ.
ಹತ್ತತ್ತ ಆಚೆ ಕಡೆ ಹೋಗಿ ಬೀಳ್ತಿ. ಹ್ಮ್ ಹುಡುಗ ಅಂತ ಹುಡುಗ.
ಬೇಗ ಕರೆ ಗೊತ್ತ. ನಮ್ಮ ಬ ನಮ್ಮ ನಮ್ಮ ಹುಡುಗ ನಮ್ಮ ಹುಡುಗ ಬಂಗಾರ ಉಂಗುರ ಕೊಡ್ಸ್ಯಾನ್ರಿ. ಪಟ್ಟನ.
ಅವೇನು ಸಣ್ಣ ಸಣ್ಣ ಅಮೌಂಟ್ ರೊಕ್ಕದ್ದು ನಾವು ತೊಗೊಂಬರಾಕ.
ಚಂದ ಐತಿ ಕರೆಗೂ ಬೇಗ.
ಚಂದ ಐತಿ, ಕರೆಗನ ತಗೊಂಡ್ ಬಂದಿಯಲ್ಲ ನೀನು.
ಚಂದ ಕಾಣಾಕ ರೊಕ್ಕ ಕೊಡ್ತದ.
ಹಾಂ,
ಹಾಂ, ಮತ್ತೇನು ಕೊಟ್ಟಿಲ್ಲ. ಹ್ಞೂ.
ಬಂಗಾರ ತಗೊಂಡ ಬೇರೆ ಏನಾರ ತಗೊಂಡ್ರ ಅದಾರ ಆಕತ್ತ. ಅದು ಈಟು ಉಂಗುರ ಕೈಯಾಗ ಕಾಣ್ತತ ಅದು.
ಅಯ್ಯ, ನಮ್ಮ ಹುಡುಗ ಪ್ರೀತಿ ಅಂತ ತಂದು ಕೊಡ್ರ ಅಂತ ಹೇಳ್ದನಿಲ್ಲ.
ಅಷ್ಟು ರೊಕ್ಕ ಕೊಟ್ಟು ತೊಗೊಂಡ್ ಇಟ್ಕೊಂಡು ಯಾವ
ನಮ್ಮ ಹುಡುಗ ಕೊಡ್ಸ್ಯಾನ ಇದನ್ನ.
ಅವನು ನಿನ್ನ ಕುಡೇಸದಾಗ ಬೇಗ ನಿಮಗೆ ಕೊಡ್ಸ್ಯಾನಂತ ಹುಡುಗ ಕೊಡಿಸ್ತಾನ.
ಕರೆಗೂ ಬೇ ನಿನ್ನ ಅಣಿಗೂ ನೋಡು.
ಅಯ್ಯ, ಕರನ ಎಬಿಕ್ ಮುರಿಯಾಗ ಕೊಡ್ತಾನೆ ನಿನಗ. ನೀ ದುಡ್ಡು ಕ್ಯಾಶ್ ತೊಗೊಂಡ ನಾನು ನಿನ್ನೂ ಅದಾರ ಅದಾತ್. ಅವ ಅವ ಇನ್ನೊಬ್ರು ಯಾವ್ದು ಕೊಡ್ಸ್ಯಾರು, ದುಡ್ಡು ತೊಗೊಂಡೇನ್ವಾ ಇಟ್ಕೊಳಕ ನನಗೆ ಬೇಕಾಗೈತಿ ಅಂತ ಹೇಳಿ ಇನ್ನೂ ಸುಮ್ಮನೆ ಹಾಕೇನಿ.
ಹ್ಮ್.
ಹಾಂ
ಚಪ್ಪಲ್ ತಂದು ಹೊಡಿತಾಳಿಲ್ಲ ಅಂದ್ರೆ.
ಹಾಂ ಇಲ್ಲ, ಇನ್ನೊಬ್ರು ಕೊಡ್ಸ್ಯಾರಂದ್ರ ತಾವು ರೊಕ್ಕ ಹಾಕಿ ದುಡ್ದಿದ್ದು ತೊಗೊಂಡು ಈ ಬ್ಯಾರೆದವ್ರು ಕೊಡ್ಸ್ಯಾರಂದ್ರ ಮುಗಿದು ಹೋತ.
ಕಲಾಸಿ.
ಹಂಗಂದ್ರ ನಾ ತಗೊಂಡ ನಾ ತಗೊಂಡ ನಂತರ ನಂಬ್ತಿಲ್ಲ.
ಹಾಂ,
ನಂಬಲ್ಲ ಆಕಿ.
ನಂಬ್ತೀರಿ ಅದನ್ನ ನಂಬಲ್ಲ.
ಅಲ್ಲಿ ಹೇಳಿಲ್ಲಲ್ಲ, ಅದಕ್ಕೆ ಸಿಟ್ಟು ಬರಾಕತ್ತೈತಿ.
ಐ ಏನಿಲ್ಲ ನಾವು
ಅಲ್ಲ ಬೇ, ನೀ ಏನ ನೀವು ಒಬ್ಬಾಕಿ ಹೋಗಿ ತೊಗೊಂಬಂದಿಲ್ಲ, ಅಕ್ಕಿ ಹೋಗಿದ್ರ ಆಕಿಗೊಂದು ತೊಗೊಂಡ್ ಕಾಸ.
ಆ ನೋಡಕ್ಕೆ ಮಗ ತನಗೊಂದು ಕೇಳಾಕ.
ಅದೇ ಡಿಸೈನ್ ಯಾವಾರ ಚಲೋ ಇದ್ದಿದ್ದು ನೋಡಿ ಕಾಸ.
ಹ್ಮ್.
ನೀ ಇಟ್ಟ ತಂದಿ ಕೈಯಾಗ ಕಾಣ್ತೈತ ಅನ್ನತ್ತಾಳ ಆಕಿ. ಒಂದು ಹತ್ತು ತೊಲಿದ ಒಮ್ಮೆ ತಂದು ಬಿಡಾಕಿ ಆಕಿ ಆಕೆ ಅಂದ್ರೆ.
ಎಷ್ಟು ಇರ್ಬೇಕು ಹೇಳ್ಬೇಕು?
ಎಟ್ಟೈತನು
ತಗೋ ನೋಡು.
ನಾನು ಬಳಿ ಬರಂಗಿಲ್ಲ ಬಿಡೋದು, ನಂಗೆ ಗೊತ್ತಕತ್ತ ಇಟ್ಕೊಳ್ಳೋದು ಬರಲ್ಲ.
ಹಾಕೊಂಡೆ ಅಲ್ಲ ಮತ್ತೆ ನೀನು.
ಎಷ್ಟೇ ಬರ್ತೈತಿ ಅದು ಎಲ್ಲಾರ ಕೈ ತೊಳೆಯಾಗ ಏನಾರ ತೊಳೆಯಾಗ ಹೋಗಿ ಬಿಡ್ತೈತಿ ಪಾಪ.
ಹ್ಮ್.
ದಿನ ಹಾಕೋತೇನು
ತೊಟ್ಟ ಬೀಳ್ತೈತಿ, ಕೈಲಿ ಬರೋದನ್ನೇ ಇಲ್ಲ. ಆಮೇಲೆ
ಪಾಪ ಹಿಂಗ.
ಏನ್ ಬಿಡು, ನಿನಗೆ ನಿನಗೆ ಬರೋದ ನಮ್ಮ ಹುಡುಗ ನಾನು ಭಾಳ ಸೈನ್ಸ್ ಅಷ್ಟು ಗೊತ್ತೈತೆ ನಂಗೆ ತಂದು ಕೊಟ್ಟು.
ಏ ಹುಡುಗ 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 ಬರೇ ಹುಡುಗನ ಸುದ್ದಿ ತೆಗಿಬೇಡ.
ವಾ ನೋಡ್ರಿ, ನಮ್ಮ ಬಂಗಾರ ಉಂಗುರ ತೊಗೊಂಡದಕ್ಕೆ ಎಷ್ಟು ಖುಷಿ ಆಗ್ಬಿಟ್ಟಾರ ಇವರು.
ನೋಡ್ರಿ ಇಲ್ಲಿ.
ಮತ್ತೆ ಇನ್ನೇನು ಮಾಡೋದು, ತಗೊಂಡ ಕೈಯಾಗ ಇಟ್ಕೊಂತಿರಲ್ಲ.
ತೋ ಸಿಹಿ ಸಿಹಿ ತೋ ಸಿಹಿ ಸಿಹಿ ತೋ.
ಹಾಂ, ಅದಕ್ಕೆ ಸ್ವೀಟ್ ತಂದೆ ಮರ್ತೇ ಬಿಟ್ಟಿದ್ದು.
ಸ್ವೀಟ್.
ಸ್ವೀಟ್ ಬೇಡಪ್ಪ ನಮ್ಗೆ
ಸ್ವೀಟ್ ತೋ.
ಇರ್ ತಗೋ, ನಾ ಉಂಗುರ ತಗೊಂಡಿದ್ದಕ್ಕೆ ನಮ್ಮ ಹುಡುಗ ಉಂಗುರ
ಒಲೆ ಇಲ್ಲ.
ಹೋ, ಉಂಗುರ ತೊಗೊಂದತ್ ಬೇ.
ಕೊಟ್ಟಿದ್ದಕ್ಕೆ.
ಗಾಡಿ ತೊಗೊಂಡ್ರೆ ಸ್ವೀಟ್ ಕೊಡ್ತಾರಲ್ಲ ನಿಂಗ.
ಏನು ಕೇಕ್ ಅಲ್ಲ ಏನಲ್ಲ,
ಚಾಕ್ಲೇಟ್ ಸ್ವೀಟ್ ಇಲ್ಲವ.
ಒಣಗಿ ಚಾಕ್ಲೇಟ್,
ಅಯ್ಯೋ,
ಅಯ್ಯೋ, ನಿಮ್ಮ ಅಪ್ಪನ ಇದು ಕಡಲ್ತೀವ ನೀ.
ಒಣಗಿ ಚಾಕ್ಲೇಟ್ ಲಾ ಇದೆ.
ಅವ ಅಂತ ನಾನು ಪಾನಿಪುರಿ ಶರ್ಟಿ ಗಿಟ್ಟಿ ಅಂತ ಹಂಗೆ ಕರ್ತಾವ.
ಆಹಾ.
ನಮ್ಮಪ್ಪ ಸೊಟ್ಟೆ ಅಂತ ಅವಕ್ಕ
ಹ್ಮ್ ಅಂತಾನ.
ಪಾನಿಪುರಿ.
ತೆಂಗಿನಕಾಯಿ ಸೊಟ್ಟೆ ಹುಂಚಿ ಹುಳಿ ಕ
ಹಂಗಲ್ಲ, ಪಾನಿಪುರಿಗೆ ಪುರಿ ಇರ್ತದಲ್ರಿ, ಅದಕ್ಕೆ ಏನಂತಾನ ಏನಕ್ಕ? ಕೊ ಹಂಗಲ್ಲ, ಹಂಗ.
ಹುಂಚಿ ಹುಳಿ ಹಾಕಿ ಕಲ್ಸಿರ್ತಾರಂತ ಅದಕ್ಕೆ ಸರ್.
ಗಟರ್ನ್ಯಾಗಿ ನೀರು, ಗಟರ್ನ್ಯಾಗಿ ನೀರು, ನೀರು.
ಆ ಪಾನಿಗೆ ಗಟ್ರನಾಗಿನ ನೀರ್ ಅಂತಾನ, ಅದಕ್ಕ ಕೊಬ್ಬರಿ ಸೊಟ್ಟೆ ಅಂತಾನ ಪುರಿಗೆ.
ಹ್ಮ್.
ನನಗೂ ಅಂತ ತಗೋತೀನಿ ನಾ ಮೇಘೋಗ. ಈಗ ಖಾಲಿ ಅದು, ಮೇಘ ಹೋಗಿಲ್ಲ.
ಮೇಘ ತಂದು ಕೊಡು.
ಅದಾವಳ ಅಟ್ರೋಗಿ ಅದ.
ಅದಾವಳ ತಂದತೆ. ಬೇಗ ಕೊಡ್ಬರೋಗ.
ಬಂಗಾರ ಉಂಗುರ ತೊಗೊಂಡಿಯಾ? ತಗೋಲಕ್ಕ ಚಂದಾಗೆ ಇಟ್ಕೋ. ನೀ ಬಂದು ತಗೊಂಗ ಅದಾರ ಆಕಿ.
ಹ್ಞೂ, thank you.
ಕೈಯಾಗ
ಎಲ್ಲಾರು ಕಳ್ಕೊತೇವೆ ನೋಡ.
ಹ್ಞೂ, ಕಳೆದ್ರೆ ಗೆಬಕೆನು ಮುರಿತೈತಿ ಹಣಮಪ್ಪನಂಗ. ಒಪ್ಪರ್ಷ ಬೊಕ್ಕ ಹಾಕತ್ತೇಕಿ ಒಂದ ಕೊಟ್ಲಂದ್ರ.
ಈಗ ಆಗ್ಯದ ನೋಡಲ್ಲಿ. ಬರ್ತ ಮುಂದೆ ಅಳಾತಿದ್ಲಿಕ್ಕೆ.
ಯಾಕ?
ಪಾನ್ ಸಿಕ್ಕಿಲ್ಲ ಅಂತೇಳಿ.
ಹ್ಞೂ.
ಪಾನ್.
ಪಾನ್ ಪಾನ್ ಕೇಳಾಕತ್ತಿದ್ಯಾ? ಮೇಗ ಕೊಟ್ರು.
ಹ್ಞೂ.
ಚಿನ್ನಾಕ ಪಾನ್ ಬೇಕು.
ಸಗಣಿ ಬೇಕು.
ಕ್ವಾಲ ಕ್ವಾಲಿಟಿದು ಎಲ್ಲ ಸಗಣಿ ಬೇಕು ಈಕಿಗೆ. ಒಂದು ಗುಳ್ಗಿ ತಗೋತಾರ ನೋಡಿಕಿ.
ಹ್ಞೂ ಹ್ಞೂ.
ನೀ ಕೊಟ್ಟೆ ಅಂದ್ರೆ ನಂಬಲ್ಲ.
ಗುಳ್ಗಿ ತಂದಿದ್ದು ಮೊನ್ನೆ ಗಾಂಧಿನಗರಕ್ಕೆ ಹೋಗಿ ಗುಳ್ಗಿ ತಂದಿದ್ದೆಲ್ಲ ಹಂಗದ ನೋಡು. ಒಂದು ಗುಳ್ಗಿ ತಂದಿಲ್ಲ ಆಕಿ.
ರಾತ್ರಿ ಮೂರು ನೋಡ್ರು.
ನಿನ್ನ ಕಡೆ ರೊಕ್ಕ ಹೆಚ್ಚಾಗಿರ್ತಾವ, ತಂದಿರ್ತಿ ಹಟ ಅದಲ್ಲ.
ರಾತ್ರಿ ನಾ ಆಕಿ.
ಹಾಕಿ ತುಳಿದು ಬಿಡ, ಯಾಕೆ ತಿತ್ತ?
ವಾಯ ಹೊರಗೆ ಬರತೈತಿ ಗುಳಿಗೆ. ಇಲ್ಲಿದೆ ಅತ್ತ ನೆಲ್ಯಾಗ ಇಟ್ಕೋತಾಳ, ನೀರು ಕುಡೋದ್ರ ಒಳ ಹೋಗಲ್ಲ ಅದು ಗಂಟ್ಲೊಳಗ.
ಹ್ಞೂ, ನಾಲಿಗೆ ಮೇಲೆ ಇಡ ಗುಳಿಗೆ.
ಹ್ಮ್.
ಒಂದು ಚರಿಗೆ ನೀರು ತಗೋ, ಗಟ ಗಟ ತ- ಇದು ಸುರು ಒಳಗೆ ಕೈ ಹಾಕಿ ತಿರುಕ್.
ಹ್ಯಾ, ಮೇಗ ಕೊಡುವಾಗ.
ಕೊಡಲ್ಲ.
ಕೊಡವ ಪಾಪಕ್ಕೆ ಅಂದ.
ಹ್ಞೂ ಹ್ಞೂ.
ಕೊಟ್ಟು ಬರೋ.
ಇವತ್ತು ಕೆಲ್ಸಕ್ಕೆ ಹೋಗಿ ಬ್ಯಾಸತ್ ಬಂದಾಳ ಆಕಿ ಪಾಪ.
ಹ್ಞೂ, ಪಾಪ ಹೋಗಿ ಕೊಟ್ಟು ಬರೋ. ಹೊಸ ಹೊಚ್ಚ ಮುಖಂದಿರ್ತಾವ ಹೋಗಿ.
ನೀ ತಿರುಗ್ತಿರಬೇಕ ಈಗ ತಾರಿನ್ಯಾಗ ನಿನ್ನ.
ಹೋಗಿ ಪಟ್ನ ಹೋಗಿ ಕೊಟ್ಟು ಬರೋ.
ಹ್ಞೂ.
ಮೇಗ ಉಂಗ್ರ ತಗೊಂಡಿ, ಉಂಗ್ರ ತಗೊಂಡಿದ್ದಿ ಚಾಕ್ಲೇಟ್.
ನಮ್ಮ ಕರೆ ಹೋಗ.
ಎರಡೂನೇ ಎರಡು ಸಲ ಹೊಡೆದನೀಗ ಜಾಡ್ಸಿ ಹೊಡೆದನೀಗ.
ಹೋಗ್ ಹೋಗ ಕೊಟ್ಟು ಬರೋಕಿ.
ಆ.
ಏನ್ ಕತ್ತಲ್ದ ಕತ್ತಲ್ದ ಮಕ್ಕೊಂಬಿಟ್ಟಾರ.
ಭಾಷಣ ಕರ್ದನ್ ನಾನು. ಹ್ಞೂ, ಮತ್ತು ನೀ ಬೇರೆ ಆತತ್ತ ಕುಣ್ಕೊಂಡ.
ಕೊಡಲ್ವ ತ- ಅಲ್ಲಿ ಹರಬೇಡ ಮತ್ತೆ.
ಅವ್ವ, ಇದು ನಾ ಎಲ್ಲ ಆಗಲೇ ತಂದಿದ್ದನ ತಿನ್ನತ್ತಾರ ಮಾಡಿದೆ.
ಕಿಟ್ಕ್ಯಾಟ್. ಆಗಡೆ ಅದಲ್ಲ.
ಬೇ, ನೀನು ಹಳೆ ಕೊಡ್ಸಿದ್ದು ಉಂಗ್ರ ಚಲೋ ಐತಿಲ್ಲ ಹೇಳು.
ಯಾವ ಹಳೆಯ ಒಂದು ಒಕ್ಕ್ಯಾ ಹಾಟ್ ಅನ್ಸ್ಲಿ. ಹ್ಞೂ, ಹಳೆಯ ಅಂತ ಹಳೆಯ ಅಗ್ಗದ್ರಂಡೆ ಹೊರಗದ್ರಂಡೆ ನಡೆ ಬಾಂಡೆ ಅದ ತಿಕ್ ನಡೆ.
ಅಲ್ಲಿ ಕರಿಬೇಕು, ಸೀರಿಯಸ್ ಆಗಿ ಹೇಳತ್ತ ನಾನು.
ಏನ್ ಸೀರಿಯಸ್ ಆಗಿ ಹೇಳ್ತಿ? ಯಾವ ಬಾಂಡೆ ಸರಿ ಇಲ್ಲಕಿನ. ಹೋಗ್ ನಡಿ, ಬಾಂಡೆ ತಿಕ್ ಬಾ, ಶಾನ್ಯಾಗ ಬಾದಿ ನಡಿ. ಹಳೆಯ ಅಂತ ಹಳೆಯ ಎಲ್ಲಿದಾನ ಜಿಟ್ಟಿ ಜಮಾದಾರ.
ಸೀರಿಯಸ್ ಆಗಿ.
ಬಾ, ಬಾಂಡೆ ತಿಕ್ ಬಾ.
ಬನ್ನಿ.
ಬಾ. ದೊಡ್ಡ ಏನು ಇದನ್ನ ಹೇಳಾಕತ್ತದ ಹಳೆಯ ಪಳೆಯ ಅಂತ ಕಾಸು. ಯಾವ ಮೂಲೆ ಆಗಿದ್ದಾನೋ ದೊಕ್ಕ ಹಾಟ್ ಅನ್ಸ್ಲಿ.
ನಾ ಸೀರಿಯಸ್ ಆಗಿ ಹೇಳಕತ್ತಿದ್ದೀನಿ.
ಏನ್ ಸೀರಿಯಸ್ ಆಗಿ ಹೇಳ್ತೀನಿ ನೀನ?
ಹಾ.
ಬಾ ಬಾ, ಬಾಂಡೆ ತಿಕ್ ಬಾ, ಕೆಲಸದ ಬಾ, ರಗಡದ ಬಾ.
ಇಲ್ಲ, ನಾ ತಿಕ್ಕುದಿಲ್ಲ.
ಬಾ.
ನೀನ್ ಹಳೆ ಕೊಡ್ಸ್ಯಾನ ಅವ ಮದ್ವೆ ಅಕ್ಕನಂತ ನನಗೆ.
ಬಾ ಬಾ, ಚಪ್ಪಲ್ ತೋ, ಚಪ್ಪಲ್ ತೋ, ಚಪ್.
ನಿನಗೆ ಮತ್ತೆ ಹೊಳ್ಳ ಮಳ ಅದನ್ನ ಹೇಳ್ತಲ್ಲ ನೀ. ಎಟ್ಟಾರ ಇದು ಮಾಡ್ತೀನಿ. ಸರಿ ಇಲ್ಲ, ತೆಗಿ ತೆಗಿ ಬಾಗ್ಲ ತೆಗಿ ತೆಗಿ.
ಇಲ್ಲ.
ತೆಗಿ ತೆಗಿ ತೆಗಿ, ಶಾಣೆ ಅದೀನಿ, ನನಗೂ ತೆಗಿಯಕ್ ಬರ್ತತ.
ಹೋದ್ರ.
ತೆಗಿ ಯವ್ವ, ಶಾಣ್ಯನ ಮಗಳ.
ಗೈಸ್, ನೋಡ್ರಿ ಗೈಸ್, ಅವ್ರು ನಂಬ್ತಾರಿಲ್ಲ ಅಂತ ಅನ್ಕೊಂಡೆ.
ನೋಡು.
ಮಾರೇ ಪಕ್ಷಿ ಮಾಡ್ತೀನ. ಏ ಇಲ್ಲ, ಮಾಡ್ತೀನಿ. ಹಾ.
ಹಾ, ತೆಗೇನ.
ಹೊಡಿತಾಳಕಿ.
ಎದಕ್ ಕುಡಿತ?
ಹುಡ್ದಾರ ಗಟ್ಟಿ ತಿನ್ನು ಎಲ್ಲ ಆರಾಮಲ್ಲ, ಒಂದು ಜಿಟ್ಟಿ ದೂರ ನಿಂತಿದ್ ಹಳೆ ಅಂತ ಹಳೆ ಆಟ ಅಂತ.
ಇರ್ಲಿ ಬಾ, ಇರ್ಲಿ.
ಇಪ್ಪತ್ತೆಂಟು ವಯಸ್ಸಿನ ಯಾಕೆ ಮದ್ವೆ ಮಾಡಿಸ್ತಿಲ್ಲ?
ಇಪ್ಪತ್ತೆಂಟ ಹುಚ್ಚಾರ್ಸು ನಾ ಬಿಡ.
ನೀನು ನೀನು ಕಾಲ್ ಮೇಲೆ ಹದೆ ಹೊಡಿಬೇಕು ನೀವು. ಬಾ, ಹಾರೆ ಬೇಡ, ಏನೂ ಬೇಡ, ಮದುವೆ ಬೇಕಾಗೈತೆ ನಿನಗೆ.
ನಮ್ಮಲ್ಲಿ ಸರಿ ಬಡಿತಾಳ, ಹೊಡಿತಾಳ. ಸರಿ, ಇವನಿಗೆ ಬಾಯಾಗಿ ಸರಿ ಗಿಟ್ಟ ಗಿಟ್ಟ. ಇಲ್ಲ ಬೇ, ಬಾಂಡೆ ನಿನ್ನ ಬಾಯಿ ಹೇಳ್ತೀನಿ.
ಮದುವೆ ಆಗೋಂಗೆ ಆಗೋ ಟೈಮ್ದಾಗ ಎಷ್ಟು ವಯಸ್ಸಾಗೈತೆ ನಿನಗೆ?
ಹ್ಞೂ, ಬರ್ತಾನೆ.